ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ರಾಜ್ಯಾಧ್ಯಕ್ಷರು ಎನ್ ಶರಣಪ್ಪ, ರಾಜ್ಯ ಗೌರವಾಧ್ಯಕ್ಷರು ಶ್ರೀಕಾಂತ್ ವಕೀಲ್, ಆನಂದ್ ಜೂಕೂರು ಶಿಲ್ಪಿಗಳು, ರಾಜ್ಯ ಕಾರ್ಯಾಧ್ಯಕ್ಷರು ಟಿ ನರಸಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸೈಯದ್ ಪಾಷಾ ಕುರುಡಿ, ಜಿಲ್ಲಾ ಗೌರವಾಧ್ಯಕ್ಷರು ಜಾಹಿದ್ ಪಾಷಾ, ಕಾನೂನು ಸಲಹೆಗಾರರು ತಾಯಣ್ಣ ವಕೀಲ್, ಜಿಲ್ಲಾಧ್ಯಕ್ಷರು ಚಿನ್ನಯ್ಯ ಸ್ವಾಮಿ ಪಟ್ಟದಕಲ್, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಪ್ರಶಾಂತ್, ಉಪಾಧ್ಯಕ್ಷರು ಬಿ ಹನುಮಂತು, ನಗರಾಧ್ಯಕ್ಷ ಶರಣ್ ಕುಮಾರ್, ನಗರ ಕಾರ್ಯದರ್ಶಿ ಸೈಯದ್ ಜಿಲಾನಿ ಪಾಷಾ, ಸೈಯದ್ ಶಾಫಿ, ಶೇಖ್ ಶಾಲಂ, ಗಾರ ನಾರಾಯಣ ಶೆಟ್ಟಿ, ಅಮ್ಜದ್, ಜಿ ರಾಘವೇಂದ್ರ ಶೆಟ್ಟಿ, ರಂಗಮುನಿದಾಸ್, ಮಹಮ್ಮದ್ ಅಜೀಂ, ಬಾಬು ಮಿಯಾ, ಗುಡುಸಾಬ್, ಆಂಜನೇಯ, ಮಹಾದೇವ ಹಾಗೂ ಜಯರಾಜ್.
ಕರಗಿದವು ಶಿಲೆಗಳು, ತುಂಬಿದರು ಎದೆಯಲಿ ಸಿರಿಗನ್ನಡ ಅಭಿಮಾನವ. ಕನ್ನಡ ರೋಮಾಂಚನವೀ ಕನ್ನಡ, ಹಾಡಿಸು ಕೇಳಿಸು ಪ್ರೀತಿಸು ಈ ಕನ್ನಡ ಮಣ್ಣನ್ನು ಮರಿ.